ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಾನು ಇವತ್ತು ಥೈಲ್ಯಾಂಡಿಗೆ ಬಂದಿದ್ದೀನಿ ಗೊತ್ತಾ? ಥೈಲ್ಯಾಂಡ್ ಅಂದರೆ ಆ ಥೈಲ್ಯಾಂಡ್ ಅಲ್ಲ. ಸೊ ನಮ್ಮ ಕಲಬುರಗಿಯಲ್ಲಿ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಡೀತಾ ಇದೆ. ಸೊ ಹಾಗಾಗಿ ಇಲ್ಲಿ ನಾವು ಬಂದಿದ್ದೀವಿ. ಅಲ್ಲಿಗಂತೂ ಹೋಗೋಕ್ಕಾಗಲ್ಲ, ಇಲ್ಲಾದರೂ ಬಂದು ನೋಡಿ ಮಾಡಿ ಖುಷಿ ಪಡೋಣ ಅಂತೇಳಿ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ಗೆ ಬಂದಿದ್ದೀವಿ. ಸೊ ನಾನು ಬಂದಿರೋದು ಲಾಸ್ಟ್ ಡೇ, ಇವತ್ತೇ ಲಾಸ್ಟ್ ಡೇ ಅಂತ. ಅದಕ್ಕೆ ನಂದು ನೈಟ್ ಡ್ಯೂಟಿ ಇತ್ತು. ಸೊ ಮಧ್ಯಾಹ್ನ ಹೋಗಿ ಬರೋಣ ಅಂತೇಳಿ ನಾನು ಮಧ್ಯಾಹ್ನ ಈ ಒಂದು ಶಾಪಿಂಗ್ಗೆ ಬಂದಿದ್ದೀನಿ. ಸೊ ಸೇಲ್ ಇದೆ ಇಲ್ಲಿ, ನೋಡೋಣ ಹೆಂಗಿದೆ ಏನಿಲ್ಲ ಅಂತೇಳಿ. ನೋಡಿ, ಮಧ್ಯಾಹ್ನದಿಂದನೇ ಜನ ಫುಲ್ ಪಬ್ಲಿಕ್ ಇದೆ, ಸ್ಟಾರ್ಟ್ ಆಗಿದೆ. ಇವಾಗೇ ಈ ಪಾರ್ಟಿ ಇದೆ ಅಂತಂದರೆ ಈವ್ನಿಂಗ್ ಅನ್ನೋಷ್ಟಿಗೆ ಎಷ್ಟಿರುತ್ತೋ ಗೊತ್ತಿಲ್ಲ. ಫುಲ್ ಆ ಕಡೆ ಎಲ್ಲ ವೆಹಿಕಲ್ಸ್ ಎಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಸೊ ವೆಹಿಕಲ್ ಪಾರ್ಕಿಂಗ್ನು ಜಾಸ್ತಿ ಪ್ಲೇಸ್ ಇರಲಿಲ್ಲ. ಸೊ ನೋಡಿ, ನಮಗೆ ಥೈಲ್ಯಾಂಡ್ ಲೇಡಿ welcome ಅಂತ welcome ಮಾಡ್ತಾ ಇದ್ದಾಳೆ. ಸೊ ಒಳಗಡೆ ಹೋಗಬೇಕು ಅಂತಂದರೆ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡಿಲ್ಲ ಅಂತಂದರೆ ಒಳಗೆ ಎಂಟ್ರಿ ಇಲ್ಲ. ಸೊ ಪರ್ ಪರ್ಸನ್ಗೆ 30 ರುಪೀಸ್ ಇತ್ತು. ಟಿಕೆಟ್ನ ತೊಗೊಂಡು ಒಳಗಡೆ ಹೋದೆ. ಫುಲ್ ಎಕ್ಸೈಟ್ಮೆಂಟಲ್ಲಿ ಯಾವ್ಯಾವ ಥರ ಇದೆ, ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ನೈಟ್ ಡ್ಯೂಟಿ ಮಾಡಿ ಮತ್ತೆ ಇಲ್ಲಿಗೆ ಬಂದಿದ್ದೀನಿ ಅಂದರೆ ನಾನೇ ಒಂದು ಕಡೆಯಿಂದ ಗ್ರೇಟು. ಸೊ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದೆ. ಸೊ ಬ್ಯೂಟಿಫುಲ್ ಆಗಿರೋ ಅಂತಹ ಮನೆ ಒಳಗಡೆ ಲೈಕ್ ಶೋಗೆ ಇಡೋ ಅಂತಹ, ಏನು ಹೇಳ್ತಾರೆ ಇದಕ್ಕೆ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದೆಲ್ಲ ಇತ್ತು. ಬಟ್ ತುಂಬಾ ಕಾಸ್ಟ್ಲಿ ಇತ್ತು. ಲೈಕ್ ಯಾವ ಥರ ಅಂದರೆ 50,000, 40,000 ಹಂಗೆಲ್ಲ ಇತ್ತು. ನೋಡಿ, ಅಲ್ಲಿ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋ ಮಾಡ್ಕೊಳ್ಳೋ ಟೈಮಲ್ಲಿ ಅವ್ರು ಹೇಳಿದರು, "Madam, no photos, no videos" ಅಂತ ಹೇಳ್ಬಿಟ್ಟು. ಬಟ್ ನೋಡೋಕೆ ಮಾತ್ರ ತುಂಬ ಸಖತ್ತಾಗಿತ್ತು. ನಿಮ್ಮ ಮನೇನ ಒಂದು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಇಟ್ಕೋಬೇಕು ಅಂತಂದರೆ ದುಡ್ಡಿರೋರು ನೀವು ತೊಗೊಳ್ಳಿ. ನಾವಂತೂ ತೊಗೊಂಡಿಲ್ಲ, ಜಸ್ಟ್ ನೋಡಿದ್ವಿ ಅಷ್ಟೇ. ಅದಾದಮೇಲೆ like dining table, sofa set ಅದೆಲ್ಲನೂ ಇತ್ತು. ಅದನ್ನೆಲ್ಲನೂ ನೋಡ್ತಾ ಇದ್ವಿ. ಚೆನ್ನಾಗಿ ಮನೆಗೆ ಬೇಕಾಗಿರೋ ಅಂತಹ ಡೆಕೋರೇಟ್ ಐಟಮ್ಸ್ ಫಸ್ಟ್ ಸ್ಟಾರ್ಟಿಂಗಲ್ಲೇ ಇತ್ತು. ಅದಾಗಿದ ತಕ್ಷಣ ಹಾಗೆ ಒಳಗಡೆ ಹೋಗೋಣ ಅಂತ ಹೋದ್ವಿ. ಇಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಮನೆಗೆ ಬೇಕಾಗಿರೋ ಅಂತಹದ್ದೇ ಇತ್ತು. ಅದಾದಮೇಲೆ ಸೂಪರ್ ಆಗಿರೋ ಅಂತಹ ಒಂದು ಈ ಪೇಂಟಿಂಗ್ಸ್ನ ನಾನು ನೋಡಿದೆ. ನನಗಂತೂ ತುಂಬ ಇಷ್ಟ ಆಯಿತು. ವಾವ್, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಬಟ್ ಇದಕ್ಕೂ ತುಂಬಾ ಒಂದು ಪ್ರೈಸ್ ಇತ್ತು. ಲೈಕ್ ಇದೂ ಅಷ್ಟೇ, ಒಂದು 30,000, 40,000 ಆ ಥರ ಎಲ್ಲ ಇತ್ತು. ಆಮೇಲೆ ಇದು ನೋಡಿ, ಹಟ್ ಎಷ್ಟು ಚೆನ್ನಾಗಿದೆ. ಇದು 1,20,000 ಏನು 1,50,000 ಹೇಳಿದರು. ಆಮೇಲೆ ಡೈನಿಂಗ್ ಇದೂ ಅಷ್ಟೇ 1,20,000 ಅಂತ ಹೇಳಿದರು. ನನಗನ್ಸಿತ್ತು, ಅಯ್ಯೋ ನಾವೇನು ತಗೊಳ್ಳಲ್ಲ, ಸುಮ್ಮನೆ ನೋಡೋಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಚೆನ್ನಾಗಿ ಚೆನ್ನಾಗಿರೋ ಸೋಫಾ ಅದು ಇದು ಎಲ್ಲ ಬಂದಿತ್ತು. ಸೊ ತೊಗೊಳ್ಳೋರು ಕಮ್ಮಿ, ನೋಡೋರೇ ಜಾಸ್ತಿ ಅಂತ ನನಗನ್ಸಿತ್ತು ಆ ದಿನ. ಸೊ ಮತ್ತು ಹೇಳಬೇಕು ಅಂದರೆ ಪ್ರತಿಯೊಂದೂ ಕಾಸ್ಟ್ಲಿ ಅಂತಲೇ ನನಗೆ ಅನಿಸಿತು. ಆಮೇಲೆ ಇನ್ನೂ ಥೈಲ್ಯಾಂಡ್ ಅವರು ನಮಗಿನ್ನೂ ಕಾಣಿಸಿಲ್ಲ ಇಲ್ಲಿ ಎಲ್ಲಿನೂ. ಸೊ ಇದನ್ನೇ ನೋಡ್ಕೊತ ಹೋಗ್ತಾ ಇದ್ದೀವಿ. ಬಟ್ ಸೂಪರಾಗಿತ್ತು.
ಸೊ ಒಳಗಡೆ ಎಂಟ್ರೆನ್ಸಲ್ಲಿ ಇಷ್ಟೆಲ್ಲ ಐಟಮ್ಸ್ ಇತ್ತು ನೋಡಿ. ಫಸ್ಟ್ ಏನೇನು ತೋರಿಸ್ಕೊಂಡು ಬಂದಿದ್ದೀನಿ ಅದೆಲ್ಲ ಜಸ್ಟ್ ನಾವೆಲ್ಲ ನೋಡ್ಕೊಂಡು ಹೋದ್ವಿ. ಬಟ್ ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಅಲ್ಲೊಂದು ಹಟ್ ಕಾಣಿಸ್ತಾ ಇತ್ತಲ್ಲ ಅದು.
ಅರೆ ವಾ,
Real
pure ಪರ್ಲಾ?
ಇಲ್ಲಿ ನೋಡು, ಆ ಕಡೆ
ಅಲ್ಲ, ಈಗ 100 ರುಪೀಸ್ ಅಂತ. ಇದ್ರಾಗ ಏನದ ಅಂತೇಳಿ 100 ರುಪೀಸ್? ಅಕ್ಕ, ವರ್ತಾ 100 ರುಪೀಸ್? ನಮ್
These all are so much of costly. We can't afford it.
100 rupees ಅಂದ್ರೆ ನಮ್ಮಂತ ಬಡವ್ರು ಎಲ್ಲಿ ಹೋಗ್ಬೇಕು? ನೋಡ್ರಿ, ನಮ್ಮ ಲಾಸ್ಟ್ ಹಬ್ಬಬ್ಬ ಅಂದ್ರೆ ನೀ ಎಷ್ಟು ಕೊಡ್ಬೋದು ಇದು?
ಇದು 50 ರುಪೀಸ್ ಅಂತೆ ನೋಡಿ.
ಅಲ್ಲ, ನಾವು ನಮ್ಮ ಗುಲ್ಬರ್ಗ ಮಾರ್ಕೆಟಿಗೆ ಹೋದ್ರೆ ಎಷ್ಟು ತಗೊಂಬರ್ತೀವಿ?
ಲೋಕಲ್ ನಮ್ಮ ಗುಲ್ಬರ್ಗ ಮಾರ್ಕೆಟ್ 10 ರುಪೀಸ್ ಬೇಕಾ ಇದೆಲ್ಲ?
ಹೌದಿಲ್ಲಕ್ಕ?
ಬೇಕಾ ಶೋಕಿ?
ನಿನಗೆ ಬೇಕು ಇವಾಗ? ನೀ ರಿಚ್ ಇದ್ದಮ್ಮ, ನೀ ತಗೋತೀವಿ. ಏನಕ್ಕ, ಜರಿ ಇದ್ದಂಗೆ ಐತಿ, ಸೇಮ್ ಜರಿನೇ ಇದ್ದಂಗೆ. ಇವ್ರು ಬರಕತ್ತಾರ ಇಲ್ಲಲ್ಲ.
ಸೊ ನಾನು ಸಿನ್ಸಿಯರಾಗಿ ಕರೆಕ್ಟಾಗಿ ಇದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ ನೋಡಿರಿ ನನ್ನ ವೀಡಿಯೋದಲ್ಲಿ. ನನಗನ್ಸಿದ್ದು ನಿಜವಾಗ್ಲೂ ಹೇಳಬೇಕು ಅಂದರೆ, 30 ರುಪೀಸ್ ಕೊಟ್ಟು ಯಾಕೆ ಒಳಗಡೆ ಬಂದ್ನೋ ನನಗೆ ಗೊತ್ತಾಗಿಲ್ಲ. ನಮ್ಮ ಗುಲ್ಬರ್ಗ ಮಾರ್ಕೆಟಲ್ಲಿ ಏನೇನಿದೆ ಅದ್ರ ಪ್ರತಿಯೊಂದೂ ಇಲ್ಲಿ ಇತ್ತು ಅಷ್ಟೇ. ಮತ್ತು ಥೈಲ್ಯಾಂಡ್ ಥಿಂಗ್ಸ್ ಅಂತೇಳಿ ವಾವ್ ಅನ್ನೋ ಥರ ನನಗೇನು ಫೀಲ್ ಆಗಿಲ್ಲ. ನಮ್ಮ ಗುಲ್ಬರ್ಗದಲ್ಲಿ ಏನೇನು ಸಿಗುತ್ತೋ ಮಾರ್ಕೆಟಲ್ಲೇ ಅದೇ ಇತ್ತು. ಬಟ್ ರೇಟ್ ಜಾಸ್ತಿ ಅಷ್ಟೇ ಇತ್ತು. ನಮ್ಮ ಗುಲ್ಬರ್ಗದಲ್ಲಿ ವಿತೌಟ್ ಟಿಕೆಟ್ ಹೋಗಿ ತಿರ್ಗಾಡ್ಕೊಂಡು ಬರ್ತೀವಿ. ಇಲ್ಲಿ ವಿತ್ ಟಿಕೆಟ್ ಹೋಗ್ಬಿಟ್ಟು ದುಡ್ಡು ಪೇ ಮಾಡಿ ಇದನ್ನೆಲ್ಲ ನೋಡ್ಕೊಂಡು ಬಂದು, ಅಷ್ಟೇ ಡಿಫ್ರೆಂಟ್ ಅಂತ ಅನಿಸಿದ್ದು ನನಗೆ. ಸೊ ಪ್ರತಿಯೊಬ್ಬರು ಬರ್ತಾಯಿದ್ರು. ಜಾಸ್ತಿ ಬಂದವರು ತೊಗೊಳ್ಳೋದು ಕಮ್ಮಿ, ನೋಡೋದು ಜಾಸ್ತಿ ಅಂತೇಳಿ ಅನಿಸ್ತು. ಜಾಸ್ತಿ ಜನ ತುಂಬ ಕಾಸ್ಟ್ಲಿ ಇದೆ, ತುಂಬ ಕಾಸ್ಟ್ಲಿ ಇದೆ. ನಾನು ಅಕ್ಕಪಕ್ಕ ಎಲ್ಲ ಮಾತಾಡೋದೆಲ್ಲ ನನಗೆ ಲೈಕ್ ಕೇಳಿಸ್ತಾ ಇತ್ತು. ಏನು ಅಂಥ ಪರಿ ಏನೂ ಇಲ್ಲ, ಸಾಮಾನಿಗೆಲ್ಲ ಇಷ್ಟಿಷ್ಟು ರೇಟಾ ಅಂತೆಲ್ಲ ಮಾತಾಡ್ತಾ ಇದ್ದರು. ಅಂಥ ಪರಿ ಏನೂ ಇರಲಿಲ್ಲ. ಓಕೆ, ಇದನ್ನು ನಾನು ನಮ್ಮ ಗುಲ್ಬರ್ಗದಲ್ಲಿ ಆರಾಮ್ಸೆ ತೊಗೊಳ್ಬೋದು ಅಂತ ನನಗನ್ಸಿತ್ತು. ಇದು ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ನೋಡಿ, ಫ್ರೆಂಚ್ ಸ್ಪ್ರೇ, ಆಮೇಲೆ ಸೆಂಟ್ ಅದೆಲ್ಲ ಇತ್ತು.
ಫ್ರೆಂಚ್ಗಾದ್ರೂ ಹೋಗೋಕ್ಕಾಗಲ್ಲ, ಫ್ರೆಂಚ್ ಇದ್ಗ.
ಇದಿದಾವ ನೋಡಿ ಸ್ಪ್ರೇ, ಫ್ರೆಂಚ್ ಅಂತದು. ಆ ಕಂಟ್ರಿಗಂತೂ ಹೋಗೋಕ್ಕಾಗಲ್ಲ, ಅಲ್ಲಿ ಇರೋದನ್ನೇ ತಗೋ. ಫ್ರೆಂಚ್ ಪರ್ಫ್ಯೂಮ್ ಇದಾವ ನೋಡು, ಬೇಡ.
ಸೊ ಇಲ್ಲೆಲ್ಲ ಚಾಕ್ಲೇಟ್ಸು, ಸ್ವೀಟ್ಸು ಅದೆಲ್ಲ ನೋಡಕತ್ತೀರಲ್ಲ, ಅದು ದುಬೈ ಚಾಕ್ಲೇಟ್ಸ್ ಅಂತೆ. ಏನೇನೋ ಚಾಕ್ಲೇಟ್ಸ್ ಇದ್ದಾವೆ, ಅದು ನನಗೆ ಗೊತ್ತಿಲ್ಲ. ಬಟ್ ಅದು ನನಗೆ ನೋಡೋಕ್ಕೆ ಒಂಥರ ಅನ್ನಿಸ್ತಾ ಇತ್ತು, ಅಂತ ಪರಿ ತೊಗೋಬೇಕು ಅಂತ ಅನಿಸಿಲ್ಲ ನನಗೆ. ಅದಾದಮೇಲೆ ಅದ್ರ ಜೊತೆ ಚಿಕ್ಕದಾಗಿರೋ ಫ್ಯಾನು, ಇದಕ್ಕೆ ಅಂತ 750 ರುಪೀಸ್ ಅಂತ. ಹೋಗಯ್ಯ ಅಂತೇಳಿ ಕೊಟ್ಟು ಬಂದೆ ನಾನು ಅವನಿಗೆ. ಅದಾಗಿದ ತಕ್ಷಣ ಮತ್ತು ನಾವೆಲ್ಲ ಲೈಕ್ ವೀಡಿಯೋ ನೋಡಬೇಕಾದ್ರೆ ಚೈನೀಸ್, ಜಪಾನೀಸ್ ಅವರೆಲ್ಲ ಇದರಲ್ಲೆಲ್ಲ ಕುಕ್ ಮಾಡ್ತಾರಲ್ಲ, ಸೊ ಅಂಥದ್ದೆಲ್ಲ ತೋರಿಸ್ತಾ ಇದ್ದರು. ಸೊ ನಾವು ನಿಂತು ಡೆಮೋ ನೋಡಿ ಅವ್ರು ಕೊಟ್ಟಿದ್ದು ತಿಂದು, ಪುಕ್ಸಟೆ ತಿಂದು ಬಂದ್ವಿ ತೊಗೊಳ್ಳಾರ್ದೆ. ಒಂಥರ ಮಜಾ ಇತ್ತು.
ಕೈ ಯವ್ವ.
वेजिटेबल सारा डाल दिया, मशीन को ऑन कर दिया है। 6 मिनट में कुक हो गया, ऑटो कट हो गया।
690. ಎಲ್ಲ ಇಟ್ಟಿದ್ದಾರೆ ನೋಡಿ, ತಗೊಂಡ್ ಪರ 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 ಅಂತ ಅಡಿಗೆ ಮಾಡ್ಬೋದು.
फिंगर चिप्स निकाल दो डायरेक्ट।
ನೋಡಿ ಎಷ್ಟು ಈಸಿಯಾಗಿ ತೊಳಿಬೇಕು ಹೆಂಗದು?
टमाटर, ऑनियन, कैरेट और वेजिटेबल चॉप करना है। टमाटर में से कट लगा तो तड़के, भाजी, टमाटर, ब्रेड का झंझट नहीं, रोने का झंझट नहीं, तड़के, भाजी, ऑमलेट, मोमोज।
ಅಲ್ಲ, ಅವ್ರು ಅಷ್ಟು ಕೊಡ್ತಾರೆ ಏನಾರ ಕೊಟ್ರೆ ನಮ್ಮ ಮನೆದಾಗ ವೆಜಿಟೇಬಲ್ ರೈಸ್.
ಶೇಂಗಾ ಬೇಕಾ? ಶೇಂಗ್ ರೋಸ್ಟ್ ಮಾಡ್ಕೋಬೋದು. ಕಡಲೆ ಬೀಜ, ಕಡಲೆಕಾಳು, ಮೂಂಗ್ ದಾಲು ಎಲ್ಲಾನು ರೋಸ್ಟ್ ಮಾಡ್ಕೋಬೋದು ನೀವು.
ಸೊ ನೋಡಿದ್ರಲ್ಲ, ಇನ್ನೂ ಅದೇ ನಾರ್ಮಲ್ ಆಗಿ ಮಾರ್ಕೆಟಲ್ಲಿ ಸಿಗುವಂತಹ ಬಟ್ಟೆಗಳು ಅದು ಇದು ಅದೇ ಅದೇ ಇತ್ತು. ಅದು ಬಿಟ್ಟು ಬೇರೆ ಅಂತ ಪರಿ ಏನೂ ಇಲ್ಲ. ನಾವು ನಮ್ಮ ಆರಾಮ್ಸೆ ನಮ್ಮ ನಮ್ಮ ಊರಲ್ಲಿ ಇರೋ ಮಾರ್ಕೆಟಲ್ಲಿ ಹೋದಾಗ ಯಾವ ಥರ ಸಿಗುತ್ತೋ ಅದೇ ಥರ ಇತ್ತು. ಅದು ಬಿಟ್ಟು ವಾವ್ ಅನ್ನೋ ಥರ ಏನಿರಲಿಲ್ಲ. ಇತ್ತು, ಲೈಕ್ ವಾವ್ ಅನ್ನೋ ಥರ ಇತ್ತು. ಬಟ್ ಅದೆಲ್ಲ ತುಂಬ ಕಾಸ್ಟ್ಲಿ ಇತ್ತು, ನಾವು ತೊಗೊಳಕ್ಕಾಗಲ್ಲ. ತೊಗೊಳ್ಳೋರು ತೊಗೊಳ್ಬೋದು, ಬಟ್ ನಾವಂತೂ ತೊಗೊಳಕ್ಕಾಗಲ್ಲ. ಮತ್ತು ಇವನ್ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಆಗಲಿ ಅದಾಗಲಿ, ಒಂದೊಂದು clips 200 rupees, 150 rupees, 250 rupees. ಚಿಕ್ಕ ಲೈಕ್ ಒಂದು ನಾವು ಕ್ಲಚ್ ಹಾಕ್ಬೇಕಂದ್ರೂ ನಾವಿಲ್ಲಿ 5-10 ರುಪೀಸಿಗೆ ತೊಗೊಳೋದವರು 60, 70, 100 ರುಪೀಸ್ ಅಂತ ಹೇಳ್ತಾ ಇದ್ರು. ಥೈಲ್ಯಾಂಡ್ ಅವರು ಅಂತ ಪರಿ ಜಾಸ್ತಿ ಇರಲಿಲ್ಲ. ನಾನು ಎಕ್ಸ್ಪೆಕ್ಟೇಷನ್ಸ್ ಏನಂತ ಇಟ್ಕೊಂಡು ಹೋಗಿದ್ದೆ, ಎಲ್ಲ ಫುಲ್ ಒಳಗಡೆ ಎಲ್ಲ ಥೈಲ್ಯಾಂಡ್ ಥರನೇ ಸೆಟಪ್ ಇರುತ್ತೆ, ಲೈಕ್ ಥೈಲ್ಯಾಂಡ್ ಅವರೇ ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ.
ಬಟ್ ನನಗನ್ಸಿತ್ತು ಅವ್ರು ಥೈಲ್ಯಾಂಡಿಂದನೇ ಬಂದಿದ್ದಾರೆ ಅಥವಾ ಇಲ್ಲನೋ ಗೊತ್ತಿಲ್ಲ. ಸೊ ಇಲ್ಲೇ ಇರೋರು ಯಾರೋ ಇರ್ಬೋದೇನೋ. ಸೊ ಲೈಕ್ ಅಂದರೆ ಅಲ್ಲಿಂದ ಬಂದು ಇಲ್ಲೇ ಇರ್ತಾರಲ್ಲ ತುಂಬ ಜನ, ಆ ಥರ ಅಂತೇಳಿ ನನಗೆ ಅನ್ನಿಸ್ತು ಅಷ್ಟೇ. ಬಟ್ ಹೋಗಿ ನಿಜವಾಗ್ಲೂ ಸತ್ಯವಾಗ್ಲೂ ನಾನೇನು ತೊಗೊಂಡಿಲ್ಲ, ಏನೂ ಇಲ್ಲ. ಸುಮ್ಮನೆ ಹೋಗಿ ಅಲ್ಲಿ ಡೆಮೋ ಅದು ಇದು ತೋರಿಸಿದ್ರು, ಅದೆಲ್ಲ ತಿಂದ್ಕೊಂಡು ಮಾಡ್ಕೊಂಡು ಸುಮ್ಮನೆ ಸುತ್ತಾಡ್ಕೊಂಡು ಬಂದೆ. ಇವನ್ ಒಂದು ಜ್ಯೂಸೇ ಅಲ್ಲಿ 150 rupees, one ice cream 150 rupees ಹಂಗೆಲ್ಲ ಇತ್ತು. ಸೊ ಅದನ್ನೇ ನಾವು ಹೊರಗಡೆ ಬಂದು ಪಾನಿಪುರಿ ಅದು ಇದು ತಿಂದು ಸೊ ಖುಷಿಯಾಗಿ ಬಂದ್ವಿ ಅಷ್ಟೇ. ಸೊ ನನಗೇನು ಅಷ್ಟು ಭಾರಿ ಅನಿಸಿಲ್ಲ. ಜಸ್ಟ್ ಎಂಟ್ರೆನ್ಸಲ್ಲೇ ಇರೋ ಒಂದು ಲೈಕ್ ಮನೆಗೆ ಬೇಕಾಗಿರೋ ಅಂತಹ ಲೈಕ್ ಡೆಕೋರೇಟ್ ಆಗಿರ್ಬೋದು, ಆ ಥರ ಈ ಥರ ಥಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಸೋಫಾ ಅದೂ ಎಲ್ಲ ಚೆನ್ನಾಗಿತ್ತು. ಓಕೆ, ಮತ್ತು ಒಳಗಡೆ ಲೈಕ್ ಥೈಲ್ಯಾಂಡ್ ಫೆಸ್ಟಿವಲಲ್ಲಿ ಚೆನ್ನಾಗಿರಲಿಲ್ಲ. ಅದೇ ಥರ ವೆನಿಟಿ ಬ್ಯಾಗ್ನು ನಮ್ಮೂರಲ್ಲೇ ಸಿಗುತ್ತೆ, ಅದೇ ಥರ ಕ್ಲಿಪ್ಸು ನಮ್ಮೂರಲ್ಲಿ ಸಿಗುತ್ತೆ, ಅದೇ ಥರ ಒಂದು ಸೆಟ್ ಸಹ ನಮ್ಮೂರಲ್ಲಿ ಸಿಗುತ್ತೆ ಅಂತ ನನಗನ್ನಿಸ್ತು ಅಷ್ಟೇ. ಹೋಗಿ ಬಂದು ನನಗೆ ಈ ಥರ ಅನಿಸಿರೋದು. ಸೊ ಯಾರ್ಯಾರು ಹೋಗಿದ್ದೀರಿ, ಅವ್ರಿಗೆ ಏನೇನು ಅನಿಸಿದ್ರು ಅದು ನನಗೆ ಗೊತ್ತಿಲ್ಲ, ಇದು ನನ್ನ ಪರ್ಸ್ನಲ್ ನನಗೆ ಅನಿಸಿರೋದು ಅಷ್ಟೇ. ಇಷ್ಟೇ. ಸೊ ಹೋಗಿ ಬಂದ್ವಿ, ಅದು ಮುಗ್ದೋಯ್ತು ಸಹ. ಸೊ ಮಧ್ಯಾಹ್ನ ಹೋದ್ರೇ ಅಷ್ಟು ಜನ ಇದ್ದರು. ನಾವು ಮತ್ತೆ ನಮ್ಮ ಮನೆಯಲ್ಲಿ ನೈಟ್ ಹೋಗಿದ್ರು. ಹೋಗಿ ಒಂದು ಲೈಕ್ ಒಂದು ಟೂ ಡಬಲ್ ಬೆಡ್ಶೀಟ್, ಆಮೇಲೆ ಒಂದು 2 ಸಿಂಗಲ್ ಬೆಡ್ಶೀಟ್ಸ್ ತೊಗೊಂಡು ಬಂದಿದ್ದಾರೆ. ನಮ್ಮ ಅತ್ತೆನೂ ನಮ್ಮ ಮನೆಗೆ ಬಂದು ಅದೇ ಹೇಳ್ತಿದ್ರು, ಎಷ್ಟು ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬಟ್ ಸಾಯಂಕಾಲ ಫುಲ್ ಅಂದರೆ ಫುಲ್ಲು ಜನ, ಫುಲ್ಲು ಕ್ರೌಡ್ ಇತ್ತು ಅಂಥೇಳಿ ಬೇಗ ಬಂದುಬಿಟ್ವಿ ಅಂತ ಹೇಳಿದರು. ಆಯ್ತು ಅಷ್ಟೇ, ಮತ್ತಿನ್ನೇನಿಲ್ಲ. ಸೊ ಇಷ್ಟೇ ನನ್ನ ಒಂದು ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ vlog. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಇದೇ ಥರ ನನ್ನ ವೀಡಿಯೋ ನೋಡ್ತಾ ಇರಿ, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವ್ಲಾಗ್ ಮುಖಾಂತರ ನಾನು ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ bye bye, take care, love you all.